ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ನಾನಿವತ್ತು ಮತ್ತಿ ಮೀನಿನ ಸಾಂಬಾರು ಮಾಡ್ತಾ ಇದ್ದೀನಿ. ಜೊತೆಲಿ ಇದನ್ನು ಹೇಗೆ ಕ್ಲೀನ್ ಮಾಡ್ಬೋದು ಅನ್ನೋ ವಿಧಾನನ ತುಂಬ ಸರಳವಾದ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನಿಲ್ಲಿ ಸುಮಾರು ಒಂದು 3/4 kg ನಾನು ಮತ್ತಿ ಮೀನನ್ನು ತೊಗೊಂಡಿದ್ದೀನಿ. ಇದನ್ನು ಹೇಗೆ ಸ್ವಚ್ಛ ಮಾಡೋದು ಅಂತ ಬನ್ನಿ ನೋಡೋಣ. ನಾನಿಲ್ಲಿ ಚಾಕುಯಿಂದ ನೋಡಿ, ಈ ಏನಿದೆ ಈ ಮೇಲಿನ ಭಾಗ, ಈ ತಲೆ ಹತ್ರ ಇದೆಲ್ಲ ಈ ಥರ ಚಾಕುಯಿಂದ ಉಜ್ಜಬೇಕು. ಹಾಗೆಯೇ ನೋಡಿ, ಇದರಿಂದನೂ ಅಷ್ಟೇ ಬಾಲ ಕಡೆ ತುಂಬಾ ಈ ಥರ ಮೇಲ್ಗಡೆ ಸಿಪ್ಪೆ ಇರುತ್ತೆ. ಸೊ ಅದನ್ನೆಲ್ಲ ನೋಡಿ ಈ ರೀತಿಯಾಗಿ ನಾವು ಆದಷ್ಟು ಚೆನ್ನಾಗಿ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ನಂತರ ಇವಾಗ ಬಾಲ ಸೈಡನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಸಿಸರಿಂದ ಈ ಹೊಟ್ಟೆ ಭಾಗದಲ್ಲಿ ನೋಡಿ ಈ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ಆವಾಗ ಒಳಗಡೆ ಏನಿತ್ತು ಅದೆಲ್ಲ ಇವಾಗ ಕಸನ ನಾವು ತೆಗಿಬೇಕಾಗುತ್ತೆ. ಮತ್ತಿ ಮೀನು ತುಂಬಾ ಹೆಲ್ತ್ಗೆ ತುಂಬಾ ತಂಪು, ಇದು ಈಟಲ್ಲ. ಇದನ್ನು ನಾವು ಭೂತಾಯಿ ಮೀನು ಅಂತಲೂ ಕರಿತೀವಿ. ಸಖತ್ತು ಟೇಸ್ಟಾಗಿರುತ್ತೆ. ನೋಡಿ, ಈ ತಲೆ ಹತ್ರ ಎಲ್ಲ ತುಂಬಾ ಗಲೀಜಿರುತ್ತೆ. ಅಂದರೆ ಅದನ್ನೆಲ್ಲ ನಾವು ಎಷ್ಟು ಕ್ಲೀನ್ ಮಾಡಿ ನಾವು ಇದನ್ನು ಅಡುಗೆ ಮಾಡ್ತೀವಿ ಅಷ್ಟೇ ರುಚಿ ಕೂಡ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಒಳಗಡೆ ಕರಳು ಅದೆಲ್ಲನೂ ತೆಗೆದಿದ್ದೀನಿ ನೋಡಿ. ಈಗ ಚಾಕುಯಿಂದ ಒಳಗಡೆ ಸ್ವಲ್ಪ ಕಪ್ಪು ಕಪ್ಪು ಭಾಗ ಇದೆಯಲ್ವ, ಅದನ್ನು ಈ ರೀತಿಯಾಗಿ ತೆಕ್ಕೊಂಡಿದ್ದೀನಿ ನೋಡಿ. ಇವಾಗ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇವಾಗ ಪುನಃ ಮತ್ತೆ ಈಗ ಇನ್ನೊಂದು ಮೀನನ್ನು ಸಹ ನೋಡಿ ಈ ಥರ ಉಜ್ಕೊಳ್ತಾ ಇದ್ದೀನಿ. ಚಾಕುಯಿಂದ ನಾವು ಈ ರೀತಿ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಇವಾಗ ಬಾಲನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ಸಿಸರಿಂದ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ತಗೊಳುತ್ತೆ ಇದು, ಸ್ವಲ್ಪ ಪೇಷನ್ಸಲ್ಲೇ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಹೊಟ್ಟೆ ಕೆಡುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ನೋಡಿ ಈ ರೀತಿಯಾಗಿ ನಾವು ಕ್ಲೀನ್ ಮಾಡಿಕೊಂಡು ನಂತರ ನಾವು ಇದನ್ನು ಉಪಯೋಗ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಕಂಪ್ಲೀಟ್ ಇದು ಸಹ ಕ್ಲೀನಾಗಿ ಆಗಿದೆ. ಈಗ ಉಳಿದಿದ್ದ ಭಾಗ ಏನಿತ್ತು ಇದೆಲ್ಲ ಕಂಪ್ಲೀಟು ನಾನಿಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಕಸ ಇದೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಸುಮಾರು ಒಂದು 1/4 kgಗಿಂತ ಜಾಸ್ತಿನೇ ಇಲ್ಲಿ ವೇಸ್ಟೇಜ್ ಹೋಗುತ್ತೆ. ನೋಡಿ ಇವಾಗ ಎಷ್ಟು ಫ್ರೆಶ್ ಆಗಿ ಎಷ್ಟು ಕ್ಲೀನಾಗಿ ಆಗಿದೆ ಅಂತ ಅಂದ್ಬಿಟ್ಟು. ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಇವಾಗ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಈ ಥರ ಜಾಲಿಸ್ಕೊಳ್ಬೇಕು ಫಸ್ಟು ನಾವು. ಹಾಗೆ ಹೊಟ್ಟೆ ಭಾಗದಲ್ಲಿ ಮಧ್ಯ ಭಾಗದಲ್ಲಿ ಒಂದು ಸ್ವಲ್ಪ ಕೈಯಿಂದ ನೋಡಿ ಈ ಥರ ಮಧ್ಯ ಭಾಗದಲ್ಲಿ ಈ ಥರ ಉಜ್ಕೋಬೇಕು. ಈ ಥರ ನೋಡಿ, ಜಸ್ಟ್ ಈ ಥರ.
ಇದನ್ನು ತೆಗೆದು ಇವಾಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು ಸಲ ಜಾಲಿಸ್ತಾ ಇರೋದಷ್ಟೇ. ನೋಡಿ ಎಷ್ಟು ಗಲೀಜಿದೆ ಅಂತ ಅಂದ್ಬಿಟ್ಟು. ಈಗ ಪುನಃ ನಾನಿವಾಗ ಒಂದು ಮತ್ತೆ ಒಳ್ಳೆ ನೀರಿಗೆ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಲ್ಲೇ ಹೊಟ್ಟೆ ಭಾಗ ಏನಿತ್ತು ಅದನ್ನೆಲ್ಲ ಕ್ಲೀನಾಗಿ ತಲೆ ಭಾಗ ಎಲ್ಲನೂ ಒಳಗಡೆ ಈ ಥರ ಒಂದು ಬೆರಳಿಂದ ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ ಇವಾಗ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಅದೇ ರೀತಿಯಲ್ಲೇ ಉಳಿದಿದ್ದ ಮೀನುಗಳನ್ನು ಸಹ ನಾನಿಲ್ಲಿ ಸ್ವಚ್ಛ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಾಯಿತು ಅಂತ. ಈಗ ಆ ನೀರನ್ನು ಚೆಲ್ತಾ ಇದ್ದೀನಿ. ಈಗ ನಾನು ಮತ್ತೆ ಒಳ್ಳೆ ನೀರಿಗೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪನ್ನು ಹಾಕಿ ಮೀನನ್ನ ನಾನು ಇದರಲ್ಲಿ ಹಾಕಿ ಜಸ್ಟ್ ಒಂದು 2ರಿಂದ 3 ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಅಂದರೆ ಈ ರೀತಿ ನಾವು ಮಾಡೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಈಗ ಒಂದು 5 ನಿಮಿಷ ಹಾಗೆ ಬಿಟ್ಟಿದ್ದೆ. ನೋಡಿ ಇವಾಗ ನಾನು ಮತ್ತೆ ಮೀನನ್ನ ತೊಗೊಂಡು ಈ ಮೇಲ್ಗಡೆ ಏನು ಭಾಗ ಇತ್ತು ಸೊ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಿಸರಿಂದ. ನೋಡಿ ಇವಾಗ ಎಷ್ಟು ಫ್ರೆಶ್ ಆಗಿದೆ ಅಂತ ಅಂದ್ಬಿಟ್ಟು. ಈಗ ಪುನಃ ನಾನು ಈಗ ಇನ್ನೊಂದು ಸಲ ಇವಾಗ ಇದನ್ನು ಒಳಗಡೆ ಭಾಗ ಏನಿತ್ತು ಅದನ್ನು ಸಹ ಚಾಕಿಂದ ಜಸ್ಟ್ ಈ ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 4 ಬಾರಿ ನಾನು ಇದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನೀವೇ ನೋಡ್ತಾ ಇದ್ದೀರಾ ತುಂಬ ಗಲೀಜಿರುತ್ತೆ. ಹಾಗಾಗಿ ನಮ್ಮ ಮೀನನ್ನು ನಾವೆಷ್ಟು ಸ್ವಚ್ಛವಾಗಿ ನಾವು ತೊಳೆದು ನಾವು ನಂತರ ಬಳಸೋದು ತುಂಬ ಉತ್ತಮ. ಇವಾಗ ಇದು ಲಾಸ್ಟ್ನೇ ಸ್ಟೆಪ್ಪು ಇದು. ಮತ್ತೆ ಒಂದು ಸಲ ಜಾಲಿಸ್ಕೊಂಡು ಇದನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಕಂಪ್ಲೀಟು ಮೀನು ಇವಾಗ ರೆಡಿಯಾಗಿದೆ. ಇದಕ್ಕೆ ಇವಾಗ ಏನೇನು ಬೇಕು ಅಂತ ನೋಡೋಣ. ಮಸಾಲೆಗೆ ನಾನು ಸ್ವಲ್ಪ ತೆಂಗಿನಕಾಯಿ ಹಾಗೆಯೇ ಒಂದು 15 ಕಾಳು ಮೆಣಸನ್ನು ಹಾಕ್ಕೊಂಡು ಫಸ್ಟು ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಂತರ 2 ನಾಟಿ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 2 ಇಂಚು ಶುಂಠಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆಯೇ ಒಂದು ದೊಡ್ಡ ಸೈಜು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಫಸ್ಟು ನಾವು ಇದನ್ನು ರುಬ್ಕೊಂಡು ಬರೋಣ. ಈಗ ಇದಕ್ಕೆ ಮನೇಲೆ ಮಾಡಿಟ್ಕೊಂಡಿರುವಂತಹ ಖಾರದ ಪುಡಿ 2 ಟೇಬಲ್ ಸ್ಪೂನು, ಹಾಗೆಯೇ ಧನಿಯಾ ಪುಡಿ ಕೂಡ ಇದು ಮನೆದೇನೆ, ಇದು 2 ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ಇದು ಪ್ಯೂರ್ ಧನಿಯಾ ಪುಡಿ, ಯಾವುದೇ ರೀತಿ ಇದರಲ್ಲಿ ಮಸಾಲೆ ಆ್ಯಡ್ ಆಗಿಲ್ಲ. ಹಾಗೆಯೇ ಒಂದು ಸ್ಪೂನು ಚಿಕ್ಕದು ಸೈಜಲ್ಲಿ ನಾನಿಲ್ಲಿ ಅರಿಶಿನ ಪುಡಿನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೋಡಿ ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಪಾತ್ರೆಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು 4-5 ಟೇಬಲ್ ಸ್ಪೂನು. ಇವಾಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಫಸ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ಈಗ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಹುಣಸೆ ಹಣ್ಣು ನೋಡಿ, ನಾನು ಪೂರ್ತಿ ಇಷ್ಟು ಬಳಸಲ್ಲ, ಇದರಲ್ಲಿ ಅರ್ಧ ಭಾಗ ಅಷ್ಟೇ ಬಳಸೋದು. ನಿಮಗಿಲ್ಲಿ ಹುಳಿ ಎಷ್ಟು ಬೇಕೋ ಅವಶ್ಯಕತೆ ಎಷ್ಟು ಬೇಕೋ ಅಷ್ಟು ನೀವಿಲ್ಲಿ ಬಳಸ್ಕೊಳ್ಳಿ. ಈಗ ಅದನ್ನು ಸಹ ನೋಡಿ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೀನು ಸಾಂಬಾರಿಗೆ ಹುಳಿ ಮುಂದೆ ಇದ್ದರೆ ತುಂಬಾ ರುಚಿಯಾಗಿರುತ್ತೆ. ಈಗ ಇದು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನಂತರ ಇವಾಗ ನಾನು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಸಾಂಬಾರು ಯಾವ ಅಂದರೆ ಕನ್ಸಿಸ್ಟೆನ್ಸಿ ನೀವಿಲ್ಲಿ ಚೆಕ್ ಮಾಡಿಕೊಂಡು ಮಾಡ್ಕೊಳ್ಳಿ. ಇವಾಗ ನೋಡಿ ಕುದಿ ಬರ್ತಾ ಇದೆ. ಇದು ಮೇಲ್ಗಡೆ ತಿಳಿ ಅಂಶ ಏನಿದೆ ಇದೆಲ್ಲ ಹೋಗಿ ಕಂಪ್ಲೀಟ್ ಇದು ಕುದಿ ಬರಬೇಕು ಸುತ್ತ ಎಲ್ಲ. ನಾನು ಇದನ್ನು ಪ್ಲೇಟಿಂದ ಮುಚ್ಚಿಡ್ತಾ ಇದ್ದೀನಿ. ಒಂದು 3ರಿಂದ 4 ನಿಮಿಷ ಇದು ಬೆಂದರೆ ಸಾಕು. ನೋಡಿ ಇವಾಗ ಇದು ರೆಡಿ ಆಗಿದೆ. ಇವಾಗ ನಾನು ಒಂದೊಂದೇ ಮೀನನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಮೀನನ್ನು ಹಾಕಿದ ಮೇಲೆ ನಾವು ಒಂದು 3ರಿಂದ 4 ನಿಮಿಷ ನಾವಷ್ಟೇ ಇದನ್ನು ಲೋ ಫ್ಲೇಮಲ್ಲಿ ಮುಚ್ಚಿಡಬೇಕಾಗತ್ತೆ. ಯಾಕಂದರೆ ಮೀನು ತುಂಬಾ ಬೇಗ ಬೆಂದ್ಬಿಡುತ್ತೆ. ಸೊ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ನೋಡಿ ಈ ಥರ ಬಟ್ಟೆಯಿಂದ ಜಸ್ಟ್ ಇದನ್ನು ನಾವು ಶೇಕ್ ಮಾಡಿ ಇದನ್ನು ಮುಚ್ಚಿಡಬೇಕಾಗತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಇದನ್ನು ಇವಾಗ ಮುಚ್ಚಿಡ್ತಾ ಇದ್ದೀನಿ. ಒಂದು 4ರಿಂದ 5 ನಿಮಿಷ ಇದು ಬೆಂದರೆ ಸಾಕು. ನೋಡಿ ಇವಾಗ ರೆಡಿ ಆಗಿದೆ ಸ್ನೇಹಿತರೆ. ಬಿಸಿ ಅನ್ನದ ಜೊತೆ ಹಾಗೆ ಬಿಸಿ ಮುದ್ದೆ ಜೊತೆ ಸಾಂಬಾರು ರೆಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.